ಎಲ್ಲರಿಗೂ ನಮಸ್ಕಾರ, welcome to S L V vlogs. ಇವತ್ತು ಕಾಯಿನ ಯೂಸ್ ಮಾಡ್ದೇನೆ ಮೀನು ಸಾಂಬಾರನ್ನ ಮಾಡೋಣ. ನಾನಿವತ್ತು ಇದಕ್ಕೋಸ್ ಇದಕ್ಕೆ ನಾನು ಬಂಗಡ ಮೀನು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಮೂರರಿಂದ ನಾಲ್ಕೈದು ಸತಿ ನೀಟಾಗಿ ತೊಳ್ಕೊಳ್ಳಿ. ನಾನು ಆಲ್ರೆಡಿ ಮೀನನ್ನು ಕ್ಲೀನ್ ಮಾಡಿಸ್ಕೊಂಬಂದಿದ್ದೀನಿ, ಆದರೂ ಅದು ಹೊಟ್ಟೆ ಒಳಗಡೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿರಲ್ಲ, ಮತ್ತು ಆ ರೆಕ್ಕೆಗಳಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊತೀನಿ. ಮತ್ತು ದೊಡ್ಡದಾಗಿರೋಂಥ ಮೀನನ್ನು ಸಹ ಕಟ್ ಮಾಡ್ಕೊತೀನಿ. ಸಾಂಬಾರು ಆದ್ದರಿಂದ ಇದಕ್ಕೆ ಅಷ್ಟು ಚೆನ್ನಾಗಿ ಹಿಡಿಯಲ್ಲ, ದೊಡ್ಡ ಇಡೀ ಮೀನನ್ನು ಹಾಗೆ ಹಾಕಿದ್ರೆ, ಅದಕ್ಕೋಸ್ಕರ ಕಟ್ ಮಾಡ್ಕೊತಾ ಇದ್ದೀನಿ. ಫ್ರೈ ಆದರೆ ಏನಾಗಲ್ಲ, ಹಾಗೆ ಹಾಕ್ಕೋಬೋದು. ಇವಾಗ ಕಟ್ ಮಾಡ್ಕೊಂಡಿರೋ ಮೀನನ್ನ ಮತ್ತೆ ಇನ್ನೊಂದು ಎರಡು ಮೂರು ಸತಿ ತೊಳ್ಕೊಂಡು, ತೊಳೆದಿರೋಂಥ ಮೀನಿಗೆ ಉಪ್ಪು, ಅರಿಶಿಣದ ಪುಡಿ, ಹುಳಿ ಹಾಕಿ. ಇಲ್ಲಿ ನಾನು ನಮ್ಮ ಸೈಡಲ್ಲಿ ಜೀರಿಗೆ ಹಣ್ಣಿನ ಹುಳಿ ಥರ ಬರುತ್ತೆ, ಆ ಹುಳಿನ ಯೂಸ್ ಮಾಡ್ತಾಯಿದ್ದೀನಿ. ಎಲ್ಲ ಕಡೆ ಅದು ಸಿಗೋದಿಲ್ಲ. ನಿಮಗೆ ಆ ಹುಳಿ ಸಿಗಲ್ಲ ಇಲ್ಲ ಅಂತಂದರೆ ನೀವು ವಿನಿಗರು ಅಥವಾ ಲೆಮೆನ್ನು, ಹುಣಸೆ ಹುಳಿನೂ ಹಾಕಿ ಈ ಥರ ಅರ್ಧದಿಂದ ಮುಕ್ಕಾಲು ಗಂಟೆ ಮ್ಯಾರಿನೇಟ್ ಮಾಡಿಟ್ಕೊಳ್ಳಿ. ಆವಾಗ ಮೀನು ಪೀಸು ಸಾಂಬಾರಿಗೆ ಹಾಕಿ ಕುದಿಸಿದಾಗ ಅದು ಒಡೆಯೋದಿಲ್ಲ, ನೀಟಾಗಿ ಹಾಗೆ ಇರುತ್ತೆ. ಇವಾಗ ನಾವು ಇವಾಗ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಅದೇ ಮಡಕೆ ಕಾದಾದಮೇಲೆ ಈಗ ನಾನು ಎಂಟರಿಂದ ಹತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಸ್ವಲ್ಪ ಗರಿ ಗರಿ ಆದಮೇಲೆ ಒಂದು ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಎಸಳು, ಕಾಲು ಈರುಳ್ಳಿ, ಕಾಲು ತಲೆ ಕಾಲು ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು. ಒಂದು ಇಂಚು ಶುಂಠಿ ಮತ್ತು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಕಾಳು ಹಾಕ್ತಿದ್ದೀನಿ. ಇಲ್ಲಿ ಈರುಳ್ಳಿ ಬೇಡ ಅಂದರೆ ಹಾಕಬೇಡಿ, ಆಪ್ಷನಲ್ಲಿದು ಸ್ವೀಟ್ ಬರುತ್ತೆ, ಹಾಗಾಗಿ ಹಾಕಲ್ಲ ಯಾರು ಈರುಳ್ಳಿ, ನಾನು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಮೆಂತ್ಯ ನಾಲ್ಕು ಕಾಳು, ಆಮೇಲೆ ಕಾಳು ಮೆಣಸು, ಇದು ಬಂದುಬಿಟ್ಟು ಜೀರಿಗೆ. ಜೀರಿಗೆ ಮತ್ತು ಮೆಂತ್ಯ ಹಾಕೋದ್ರಿಂದ ಮೀನು ಹೀಟು ಅನ್ನೋರಿಗೆ ತುಂಬ ಬ್ಯಾಲೆನ್ಸ್ ಆಗುತ್ತೆ, ಅದರಿಂದ ಅದನ್ನು ಹಾಕಿದ್ದೀನಿ ನಾನು. ಮತ್ತು ಒಂದು ನಾಲ್ಕು ಓಮ್ ಕಾಳು ಹಾಕಿ ನೀಟಾಗಿ ಹುರ್ಕೊಳ್ಳಿ. ಇದು ಮಸಾಲೆ ಹುರಿಬೇಕಾದ್ರೆ ಯಾವುದೇ ರೀತಿ ಎಣ್ಣೆನ ಉಪಯೋಗಿಸ್ಬೇಡಿ, ಡ್ರೈ ಆಗೇ ಹುರ್ಕೊಳ್ಳಿ. ಡ್ರೈಯಾಗಿ ಹುರಿಯೋದ್ರಿಂದನೇ ನಿಮ್ಗೆ ಮಸಾಲೆ ಪದಾರ್ಥಗಳ ಸ್ಮೆಲ್ಲು ಘಮ ಘಮ ಎಲ್ಲ ಹಾಗೆ ಇರುತ್ತೆ, ಮತ್ತು ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಈಗ ಎಲ್ಲ ಫ್ರೈ ಆದಮೇಲೆ, ಮಸಾಲೆ ಪದಾರ್ಥ ಎಲ್ಲ ಫ್ರೈ ಆದಮೇಲೆ ಒಂದು ಹತ್ತು ಹತ್ತು ಎಸಳು ಕರಿಬೇವಿನ ಎಲೆ ಹಾಕ್ಕೊಳ್ಳಿ. ಕರಿಬೇವಿನ ಎಲೆ ಹಾಕೋದ್ರಿಂದ ಮೀನಿನ ಸ್ಮೆಲ್ಲು ಅಂತಿರಲ್ಲ, ಅದು ಬರೋದಿಲ್ಲ. ಸಾಂಬಾರು ಮಾಡಿದಾಗ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಅದೆಲ್ಲ ಆರೋ ಆರಿದೆ, ಅದನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ. ಖಾರ ಮಾತ್ರ ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು, ಇಲ್ಲಾಂದರೆ ಸಾಂಬಾರು ಚೆನ್ನಾಗಿ ಬರಲ್ಲ. ಈ ಪೇಸ್ಟೆಲ್ಲ ಆದಮೇಲೆ ಮತ್ತೆ ಇವಾಗ ಒಂದು ಗಡಿಗೆ, ಅದೇ ಗಡಿಗೆಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ಮೀನಿನ ವಾಸನೆ ಬರಲ್ಲ, ಮತ್ತು ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ ಮೀನಿಗೆ ಕೊಬ್ಬರಿ ಎಣ್ಣೆ ಯೂಸ್ ಮಾಡೋದ್ರಿಂದ. ಇವಾಗ ರುಬ್ಕೊಂಡಿರೋ ಪೇಸ್ಟನ್ನು ಹಾಕ್ಕೊಳ್ಳೋಣ. ಇದರಲ್ಲಿ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗೋಷ್ಟು ಆ ಖಾರನ ಎತ್ತಿಟ್ಕೊಳ್ಳಿ. ನಾನು ಹೇಳ್ತೀನಿ ಅದನ್ನು ಲಾಸ್ಟಿಗೆ ಏನು ಮಾಡಬೇಕು ಅಂಥೇಳಿ. ಈಗ ನೀರು ನೀವು ಮು ನೀರು ಮುಳುಗಷ್ಟು, ಮೀನು ಮುಳುಗಷ್ಟು ನೀರು ಹಾಕಿದ್ರೆ ಸಾಕಾಗುತ್ತೆ, ನಿಮಗೇನು ಜಾಸ್ತಿ ಬೇಕಾಗಲ್ಲ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀನಿ ಅಂದರೆ ಖಾರ ಜಾಸ್ತಿ ಇದ್ದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಳ್ಳಿ ಅಷ್ಟೇ, ಸಾರು ಬೇಕಾಗುತ್ತಲ್ವ ಅದಕ್ಕೋಸ್ಕರ. ಈ ಥರ ನೀಟಾಗಿ ಕಲಿಸ್ಬಿಟ್ಟು ಮತ್ತೇನಾದರೂ ಉಪ್ಪು ಹುಳಿ ಬೇಕಾದರೆ ಹಾಕಿ ಕುದಿಲಿಕ್ಕೆ ಬಿಡಿ.
ಈಗ ಚೆನ್ನಾಗಿ ಕುದ್ದಾದ ಮೇಲೇ ಮೀನು ಹಾಕಿ, ಅದಕ್ಕೂ ಮುಂಚೆ ಮೀನು ಹಾಕಬೇಡಿ, ಒಡೆದೋಗುತ್ತೆ. ಈ ಥರ ಒಂದೊಂದನ್ನೇ ನೀಟಾಗಿ ಬಿಟ್ಕೊಳ್ಳಿ. ಈಗ ಹಸು ಒಂದು ಸ್ವಲ್ಪ ಸ್ಪೂನಲ್ಲಿ ಅದಕ್ಕೆ ಬೇಯೋಕ್ಕೆ ಮತ್ತು ಅದಕ್ಕೆ ನೀಟಾಗಿ ಮುಳುಗೋ ಥರ ಜಾಗ ಮಾಡಿ. ಅದಾದಮೇಲೆ ಯಾವುದೇ ಕಾರಣಕ್ಕೂ ಸ್ಪೂನನ್ನು ಉಪಯೋಗಿಸ್ಕೋಬೇಡಿ. ಮೀನು ಬೇಗ ಬೆಂದ್ಕೊಳ್ಳುತ್ತೆ, ಅದಕ್ಕೇನು ಜಾಸ್ತಿ ಟೈಮ್ ಹಿಡಿಯಲ್ಲ, ಎರಡು ಕುದಿ ಬಂದರೆ ಸಾಕಾಗುತ್ತೆ. ಇವಾಗ ನೀವು ಸ್ಪೂನ್ ಹಾಕಲ್ಲ ಅಲ್ವಾ, ಹಂಗೆ ಅದಕ್ಕೋಸ್ಕರ ಸ್ವಲ್ಪ ದಪ್ಪ ಬಟ್ಟೆಲಿ ಮಡಕೆನ ಹಿಡಿದು ಹಿಂಗೆ ಅಲ್ಲಾಡಿಸಿದ್ರೆ ಎಲ್ಲ ಕಡೆ ಮೀನು ನೀಟಾಗಿ ಹುಳಿ ಉಪ್ಪು ಖಾರ ಎಲ್ಲ ನೀಟಾಗಿ ಹೊಂದ್ಕೊಂಡು ಬೆಂದ್ಕೊಳ್ಳುತ್ತೆ. ಇವಾಗ ಅದಾದಮೇಲೆ ಸಾರನ್ನು ಬಸ್ಕೊಳ್ಳೋಣ ನೀಟಾಗಿ. ಇವಾಗ ನೋಡಿ ಇಷ್ಟು ಸಾರು ಬೇಕಾಗುತ್ತೆ. ನಾನು ಒಬ್ಬರು ನಾನು ಇಬ್ಬರಿಗಾಗಷ್ಟು ಮಾಡಿದ್ದೀನಲ್ವ, ಇಷ್ಟೇ ಸಾರು ಸಾಕು. ಇವಾಗ ಈ ಮೀನಿಗೆ ಮೊದಲೇ ನಾನು ಹೇಳಿದ್ನಲ್ವ ಖಾರ ಎತ್ತಿಟ್ಕೊಳ್ಳಿ ಅಂತ, ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಹುಳಿ ಹಾಕ್ಬಿಟ್ಟು ಮತ್ತು ಈ ಮೀನಿಗೆ ಹಾಕೋಣ. ಯಾಕಂದರೆ ನಾವು ಸಾರು ಬಸ್ತಿರ್ತೀವಲ್ವ, ಈ ಮೀನಲ್ಲಿರೋದೆಲ್ಲ ಸಾರಿಗೆ ಸಾರಲ್ಲೇ ಬಿಟ್ಕೊಂಡಿರುತ್ತೆ. ಇವಾಗ ಮೀನು ಸಪ್ಪೆ ಸಪ್ಪೆ ಅನಿಸುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಈ ಖಾರನ ಖಾರ ಉಪ್ಪು ಹುಳಿ ಹಾಕಿದ್ರೆ ಮತ್ತೆ ನೀಟಾಗಿ ಅದು ಡ್ರೈ ಆಗುತ್ತೆ. ಈಗ ನೋಡಿ ಈ ಥರ ಹಾಕಿ ಮತ್ತೆ ನೀವು ಕೈ ಸ್ಪೂನ್ ಹಾಕ್ಬಿಡಿ, ಕೈಯಲ್ಲಿ ಮಡಿಕೆ ಬಿಸಿ ಪಾ ಬಟ್ಟೆ ಹಿಡ್ಕೊಂಡು ನೀಟಾಗಿ ಆ ಗಡಿಗೆನೇ ಅಲ್ಲಾಡಿಸಿ. ಆವಾಗ ನೀಟಾಗಿ ಎಲ್ಲ ಕಡೆಗೂ ಆ ಖಾರ ಹಿಡ್ಕೊಳ್ಳುತ್ತೆ. ಹಿಡ್ಕೊಂಡು ಬಂದರೆ ಫುಲ್ಲು ಡ್ರೈ ಆಗೋಲ್ವರೆಗೂ ಹಾಗೆ ಬಿಡಿ. ಮೀನಿನ ಸಾರು ಏನು ಗೊತ್ತಾ, ಗಡಿಗೆಯಲ್ಲಿ ಮಾಡಿದ್ರೇ ತುಂಬ ಚೆನ್ನಾಗಿರೋದು. ನೀವು ಆದಷ್ಟು ಗಡಿಗೆಯಲ್ಲೇ ಮಾಡೋಕ್ಕೆ ಟ್ರೈ ಮಾಡಿ. ಕೆಂಪಕ್ಕಿ ಅನ್ನದ ಜೊತೆಗೆ ಮೀನು ಸಾರು ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ನೋಡಿ. ಮೀನಿನ ವಾಸನೆನೇ ಆಗಲ್ಲ, ಮೀನನ್ನೇ ತಿನ್ನಲ್ಲ ಅನ್ನೋರು ಸಹ ಇದನ್ನು ಇಷ್ಟಪಟ್ಟು ತಿಂತಾರೆ. ನೋಡಿ ಇವಾಗ ನಾವು ಮೊದಲೇ ಹುಳಿ ಉಪ್ಪು ಹಾಕಿರೋದ್ರಿಂದ ಮೀನಿನ ಪೀಸು ಎಲ್ಲೂ ಒಡ್ಕೊಳ್ಳಲ್ಲ, ಹಾಗೆ ಇರುತ್ತೆ ಗಟ್ಟಿಯಾಗಿ. ಈ ವಿಡಿಯೋನ ಯಾರಾದರೂ ಗರ್ಭಿಣಿಯವರು ನೋಡ್ತಾ ಇದ್ದರೆ ಈ ಮೀನನ್ನು ಬಳಸಬೇಡಿ. ಈ ಮೀನಂಜಿಲ್ ಮೀನಲ್ಲಿ ನಂಜಿನ ಅಂಶ ಇರುತ್ತೆ. ಇದೇ ಮಸಾಲೆ ಹಾಕ್ಕೊಂಡು ಬೇರೆ ಮೀನನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮೀನು ಕಂಪೇರ್ ಟು ಚಿಕನ್ನು ಮಟನಿಗೆ ಹೋಲಿಸಿದ್ರೆ ಬೇಗ ಡೈಜೆಸ್ಟ್ ಆಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು, ಒಮೆಗಾ ತ್ರೀ ರಿಚ್ ಆಗಿರುತ್ತೆ. ಎಲ್ಲರೂ ಒಂದು ಸತಿ ಈ ಈ ರೆಸಿಪಿನ ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.